ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಶ್ರವಣ್ ಅವರು ಮಾತಾಡ್ತಾ ಇರ್ತಾರೆ, ಆ ಹುಡುಗಿನ ಇಲ್ಲಿ ಕರ್ಕೊಬಂದು ನಮ್ಮ ಆಚಾರ ವಿಚಾರ ಸಂಪ್ರದಾಯನ ಎಲ್ಲದನ್ನೂ ಕೂಡ ಹೇಳ್ಕೊಟ್ಟದಿದ್ರೆ ಅವಳು ಎಲ್ಲದನ್ನು ಕೂಡ ಕಲ್ತ್ಕೊಂತಾಳೆ ಅಂತ ಈ ಕಡೆ ಶ್ರವಣ್ ಹೇಳ್ಬಿಡ್ತಾರೆ. ಅದ್ ಸರಿ, ಇವಾಗ ಅಲ್ಲಿಗೆ ಯಾರು ಹೋಗೋದು? ಶ್ರವಣ್ ನೀನ್ ಹೋಗ್ತೀಯಾ ಅಥವಾ ರಮಣ ನೀನ್ ಹೋಗ್ತೀಯಾ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ ಇಬ್ರು ಕೂಡ ನಮಗೆ ಕಮಿಟ್ಮೆಂಟ್ಸ್ ಇದೆ, ಸೊ ಹಾಗಾಗಿ ನಾವು ಹೋಗೋಕ್ಕಾಗಲ್ಲ ಅಂತ ಇಬ್ರು ಹೇಳ್ಬಿಡ್ತಾರೆ. ಹಾಗಾದ್ರೆ ಏನ್ ಮಾಡೋದು ಅಜಿತಾ ನೀನ್ ಹೋಗ್ತೀಯಾ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಇಲ್ಲ ಅಜ್ಜಿ, ಒಂದ್ ನಾಲ್ಕೈದು ದಿನ ಇವಾಗ ನನಗೆ ರಜೆ ಸಿಗೋಕ್ಕೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ, ಹಾಗಾಗಿ ನಾನು ಹೋಗೋಕ್ಕಾಗಲ್ಲ ಅಂತ ಈ ಕಡೆ ಅಜಿತ್ ಕೂಡ ಹೇಳಿದ ತಕ್ಷಣ, ಹಾಗಾದ್ರೆ ಸಂಗೀತ ನಿನ್ ಮಗನ ಜೊತೆ ನೀನೇನೆ ಹೋಗ್ಬಿಡು ಅಂತ ಅಜ್ಜಿ ಹೇಳ್ಬಿಡ್ತಾರೆ. ಅಮ್ಮ ನೀನ್ ಏನಮ್ಮ ಹೇಳ್ತಿದ್ಯಾ, ಮನೆಯಿಂದ ನಾನು ಶ್ರೀರಂಗಪಟ್ಟಣಕ್ಕೇನೆ ಹೋಗಿಲ್ಲ ನನ್ನ ಗಂಡನ ಬಿಟ್ಬಿಟ್ಟು, ಅಂಥದ್ರಲ್ಲಿ ಇವಾಗ ಹೋಗಿ ಹೋಗಿ ಅಮೇರಿಕಕ್ಕೆ ಅದು ಅಷ್ಟು ದಿನ ನನ್ನ ಕೈಯಲ್ಲಿ ಹೋಗೋಕ್ಕಾಗಲ್ಲ ಅಂತ ಈ ಕಡೆ ಸಂಗೀತನೂ ಕೂಡ ಹೇಳ್ಬಿಡ್ತಾರೆ. ಹಾಗಾದ್ರೆ ಇನ್ಯಾರು ಹೋಗೋದು ಭೂಮಿ, ಒಂದ್ ಕೆಲಸ ಮಾಡಮ್ಮ ನೀನೇನೆ ಹೋಗ್ಬಿಡು ಅಂತ ಅಜ್ಜಿ ಹೇಳಿದ ತಕ್ಷಣ, ನನ್ನ ಮೈದುಗೆ ಇವಾಗ ಸಹಾಯ ಆಗುತ್ತಂತಂದ್ರೆ ನಾನು ಎಲ್ಲಿಗೆ ಬೇಕಾದ್ರೂ ಹೋಗೋಕ್ ರೆಡಿ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನೀನು ಹೋಗೋದು ಬೇಡ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅತ್ತಿಗೆನೆ ನನ್ನ ಜೊತೆಗೆ ಬರೋದು, thank you so much ಅತ್ತಿಗೆ ಅಂತ ಹೇಳ್ಕೊಂಡು ನಚ್ಚಿ ಬಂದು ಹಾಗೆ ಭೂಮಿನ ಜೋರಾಗಿ ಹಗ್ ಮಾಡ್ಕೊಂತಾನೆ. ಇನ್ನೂ ಒಂದ್ ಕಡೆ ಹಾಗೆ ನಚಿಕೇತ್ ಮಾತ್ರ ಮನೆಯಿಂದ ಹೊರಗಡೆ ಬಂದು ಫ್ರೆಂಡ್ ಜೊತೆಗೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಛೇ ಇದೇನು ಮಾಡಿದೆ ನಾನಿವಾಗ, ಮತ್ತೆ ಇವಳನ್ನ ಮೀಟ್ ಮಾಡೋ ಅರ್ಜೆಂಟಲ್ಲಿ ನಾನಿವಾಗ ಬ್ರೋ ಕೊಟ್ಟಿರುವ ಟಾಸ್ಕನ್ನೇ ಮರ್ತು ಬಿಟ್ಟಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹಾಗೆ ಹಾಸ್ಪಿಟ್ಲಿಗೆ ಕಾಲ್ ಮಾಡಿಬಿಟ್ಟು, ನಿನ್ನೆ ಬ್ಲಡ್ ಸ್ಯಾಂಪಲ್ ತೊಗೊಂಡಿದ್ದೀವಲ್ವ, ಆದಷ್ಟು ಬೇಗನೆ ಇವತ್ತು ನನಗೆ ಅಶ್ವಿನಿ ಅಲ್ಲಲ್ಲ ಆ ಮನಸ್ವಿನಿದು ಬ್ಲಡ್ ರಿಪೋರ್ಟ್ ಎಲ್ಲದನ್ನು ಕೂಡ ಹಾಗೆ D N A test report ಎಲ್ಲ ಕೂಡ ನನ್ನ ಕೈಗೆ ಬರಬೇಕು ಅಂತ ಈ ಕಡೆ ನಚ್ಚಿ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ದೇವಯಾನಿ ಅಲ್ಲಿಗೆ ಬಂದು ಆ ಮಾತನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟು ತುಂಬಾನೇ ಶಾಕ್ ಆಗಿಬಿಡ್ತಾರೆ. ನಚ್ಚಿ ಏನಿದು, ಯಾರ ಹತ್ರನ ಫೋನಲ್ಲಿ ಅಶ್ವಿನಿ ಮನಸ್ವಿನಿ ಬ್ಲಡ್ ಸ್ಯಾಂಪಲ್ ಅದು ಇದು ಅಂತ ಏನಾದರೂ ಮಾತಾಡ್ದಂಗಿತ್ತು, ಅವಳು ಬ್ಲಡ್ ಟೆಸ್ಟನ್ನು ನೀನು ಲ್ಯಾಬಿಗೆ ಕೊಟ್ಟಿದ್ಯಾ, ಯಾಕೆ ಅವಳಿಗೆ ಏನಾದ್ರೂ ಕೂಡ ಹೆಲ್ತ್ ಇಶ್ಯೂಸ್ ಇದೆಯಾ, ಇವಾಗಲೇ ನಾನು ಹೋಗ್ಬಿಟ್ಟು ಇದನ್ನ ಶ್ರವಣ್ಗೆ ಹತ್ರ ಹೇಳ್ಬಿಡ್ತೀನಿ ಅಂತ ಈ ಕಡೆ ದೇವಯಾನಿ ಅಲ್ಲಿಂದ ಹೊರಡ್ತಾ ಇರಬೇಕಾದ್ರೆ, ಇಲ್ಲ ಅತ್ತೆ ನೀವು ಬನ್ನಿ ಒಂದು ನಿಮಿಷ ಇಲ್ಲೇನೆ ಕೂತ್ಕೊಳ್ಳಿ ನೋಡಿ, ನಾನು ಈ ವಿಷಯನ ಹೇಳಬೇಕು ಅಂತ ಅಂದರೆ ಅಜಿತ್ ಅಣ್ಣ ನಿಮ್ಮ ಮೇಲೆ ಅನುಮಾನ ಪಡ್ತಾ ಇದ್ದಲ್ವಾ ಅವಾಗ ಮಾತಾಡಬೇಕಾದ್ರೆ, ಅದು ಯಾಕು ಅಂತ ನೀವು ಹೇಳಿ, ಆಗ ನಾನು ನನ್ನ ರೀಸನ್ನ ಹೇಳ್ತೀನಿ ಅಂತ ಈ ಕಡೆ ನಚ್ಚಿ ಹೇಳಿದ ತಕ್ಷಣ ಏನು ಮಾಡೋದಪ್ಪ, ಆವತ್ತು ಒಂದಿನ ಅಕಸ್ಮಾತ್ತಾಗಿ ಭೂಮಿ ನನ್ನ ಕಣ್ಮುಂದೆ ನೀರಿಗೆ ಬಿದ್ದುಬಿಟ್ಟಿದ್ದಾಳೆ, ಅವಳು ಆವತ್ತು ನನ್ನ ಜೊತೆಗೇನೆ ಇದ್ಲು, ಹಾಗಾಗಿ ಅಜಿತ್ಗೆ ಇವಾಗ ನನ್ನ ಮೇಲೇನೆ ಅನುಮಾನ, ಏನೇ ಮನೇಲಿ ಘಟನೆ ನಡೆದಿದ್ರು ಕೂಡ ಫಸ್ಟ್ ನನ್ನ ಮೇಲೇನೆ ಅನುಮಾನ ಪಡ್ತಾನೆ, ಎಲ್ಲ ನನ್ನ ಹಣೆ ಬರಪ್ಪ ಏನು ಮಾಡೋಕ್ಕಾಗುತ್ತೆ ಅಂತ ಈ ಕಡೆ ದೇವಯಾನಿ ನಾಟಕ ಮಾಡ್ತಾ ಇರ್ಬೇಕಾದ್ರೆ, ಸರಿ ಇವಾಗ ನೀನು ಹೇಳಪ್ಪ, ಅದೇನೋ ಬ್ಲಡ್ ಸ್ಯಾಂಪಲ್ ಅಂತ ಹೇಳ್ತಿದ್ಯಲ್ವಾ, ಏನು ವಿಷಯ ಅಂತ ಈ ಕಡೆ ದೇವಯಾನಿ ಮತ್ತೆ ಕೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಜೊತೆ ಸೇರ್ಕೊಂಡು ಪ್ಲಾನ್ ಮಾಡಿರುವ ಎಲ್ಲ ವಿಷಯನೂ ಕೂಡ ಹೇಳಿದ ತಕ್ಷಣ ದೇವಯಾನಿ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಅಶ್ವಿನಿನೂ ಕೂಡ ಅಲ್ಲಿಗೆನೆ ಬಂದು ನಿಂತ್ಕೊಂಡು ಅಡ್ಡದಲ್ಲಿ ನಿಂತ್ಕೊಂಡು ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಸರಿ ಆಯ್ತಪ್ಪ, ಆದಷ್ಟು ಬೇಗನೆ ನೀನು ಅದನ್ನೆಲ್ಲ ತಿಳ್ಕೊಂಡ್ಬಿಡು, ಯಾಕಂತಂದ್ರೆ ಅವಳು ಇವಾಗ ನಮ್ಮನೇಲೇ ಇದ್ಬಿಟ್ಟಿದ್ದಾಳಲ್ಲ ಫ್ರಾಡ್ ಕೆಲಸ ಮಾಡ್ಕೊಂಡು, ಅವಳು ಒಂದ್ ವೇಳೆ ತಪ್ಪು ಮಾಡೋದಿದ್ರೆ ಅವಳಿಗೆ ಸರಿಯಾಗಿರೋ ಶಿಕ್ಷಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದಿದ ತಕ್ಷಣ ಅಶ್ವಿನಿ ಅಲ್ಲೇ ಬಚ್ಚಿಟ್ಕೊಂಡು ಕೇಳ್ತಾ ಇರ್ತಾಳೆ ಅದನ್ನೆಲ್ಲ, ಬಾ ಅಂತ ಕಣ್ಸನ್ನೆ ಮಾಡ್ಬಿಟ್ಟು ಅವರಿಬ್ರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಭೂಮಿ ಮತ್ತೆ ಸತ್ಯಣ್ಣ ಮಾತಾಡ್ತಾ ಹಾಗೆ ಬರ್ತಾ ಇರ್ತಾರೆ. ಸತ್ಯಣ್ಣ, ನಾನಿವಾಗ ಇದೇ ಸಾರಿಯಲ್ಲಿನೇ ಅಲ್ಲಿ ಹೋದ್ರೆ ನಡೆಯುತ್ತಾ? ಒಂದ್ ವೇಳೆ ಇದರಿಂದ ಮತ್ತೆ ನಚ್ಚಿಗೇನಾದ್ರೂ ಕೂಡ ಇದ್ರದಿಂದ ಪ್ರಾಬ್ಲಮ್ ಆಗಲ್ಲ ತಾನೇ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಏಯ್ ನೀನು ಅಲ್ಲಿಗೆ ಹೋಗಿ ಏನು ಮಾಡ್ತೀಯ, ಫಸ್ಟ್ ಆಫ್ ಆಲ್ ನಿನಗೆ ಇಂಗ್ಲೀಷನೇ ಬರಲ್ಲ ತಾನೇ ಅಂತ ಈ ಕಡೆ ಅಜಿತ್ ಬಂದು ಹೇಳ್ತಿರ್ಬೇಕಾದ್ರೆ, ಹೌದಲ್ವ ಸಾಹೇಬ್ರೆ, ಇದನ್ನು ನಾನು ನೆನಪೇನೆ ಮಾಡ್ಕೊಳ್ಳಿಲ್ಲ, ಇವಾಗ ಏನು ಮಾಡೋದು ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಇದೆಲ್ಲ ಒಂದು ಸಮಸ್ಯೆನೇ ಅಲ್ಲ, ಮನ್ಸು ಮಾಡೋದಿದ್ರೆ ನೀನೇನೆ ಅವಳಿಗೆ ಇಂಗ್ಲೀಷನ್ನು ಹೇಳ್ಕೊಡ್ಬೋದು ಅಜಿತ ಅಂತ ಈ ಕಡೆ ಸತ್ಯನ ಹೇಳ್ತಿರ್ಬೇಕಾದ್ರೆ, ಆದರೆ ಏನು ಮಾಡೋದು, ಅವ್ರಿವಾಗ ಹೇಳ್ಕೊಡುವಷ್ಟು ಟೈಮನೇ ಇಲ್ಲ, ಒಂದು ವಾರದಲ್ಲೇ ಹೊರಡಬೇಕು ಅಂತ ಹೇಳ್ತಿದಾರಲ್ವ, ಒಂದು ವಾರ ಇಲ್ಲೇನೆ ಇರೋ ಥರ ಇದ್ದದಿದ್ರೆ ನಾನೇ ಅವಳಿಗೆ ಸ್ವಲ್ಪ ಇಂಗ್ಲೀಷು ಸ್ವಲ್ಪ ಸ್ವಲ್ಪ ಆದ್ರೂ ಕೂಡ ಹೇಳ್ಕೊಡ್ತಿದ್ದೆ ಅಂತ ಈ ಕಡೆ ಅಜಿತ್ ಹೇಳ್ತಾರೆ. ಇನ್ನು ಒಂದು ಕಡೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರೂ ಕೂಡ ಮಾತಾಡ್ತಾ ಇರ್ತಾರೆ. ಏಯ್ ನೀನು ನೀನು ದೊಡ್ಡ ಜೀನಿಯಸ್ ಅಂತ ಅನ್ಕೊಂಡು ಬಿಟ್ಟಿ ಬಿಟ್ಟಿದ್ಯಾ ನೀನು, ಹೇಳ್ದೆ ಕೇಳ್ದೇನೆ ನೀನೇನೆ ಏನೇನೋ ಡಿಸೈಡ್ ಮಾಡಿಬಿಟ್ಟು ಇವತ್ತು ಅವರಿಬ್ಬರು ಅಣ್ಣ ತಮ್ಮನ ಕೈಯಲ್ಲೇ ನೀ ಸಿಕ್ಕಾಕೊಂಡು ಜೈಲಿಗೆ ಹೋಗಬೇಕಾಗಿರ್ತಿತ್ತು ನೀನು ಅಂತ ಈ ಕಡೆ ದೇವಯಾನಿ ಬೈತಾ ಇರ್ಬೇಕಾದ್ರೆ, ಅಲ್ಲ ಅವರು ಈ ಥರ ಪ್ಲಾನ್ ಮಾಡ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ, ಪರವಾಗಿಲ್ಲ ಇನ್ನೂ ಕೂಡ ರಿಪೋರ್ಟ್ ಏನೂ ಅವ್ರ ಕೈಗೆ ಸಿಕ್ಕಿಲ್ಲ ಅಲ್ವಾ, ಅದನ್ನ ಲಾಸ್ಟ್ ಟೈಮ್ ಥರನೇ ನಾನು ಈ ಸರಿ ಬದಲಾಯಿಸ್ಬಿಡ್ತೀನಿ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ, ನೋ ನೋ ಈ ಸರಿ ಮಾತ್ರ ಆ ಥರ ಮಾಡೋದೇ ಬೇಡ, ಪ್ರತಿ ಸರಿನೂ ಕೂಡ ಬ್ಲಡ್ ಸ್ಯಾಂಪಲು ಅದು ಇದು ಅಂತ ಈ ನಾಟಕ ನೋಡಿ ನೋಡಿ ನನಗಂತೂ ಸಾಕಾಗೋಗಿದೆ. ಸೊ ಹಾಗಾಗಿ ಈ ನಾಟಕಕ್ಕೆ ಈ ಸರಿ ಒಂದು ಫುಲ್ ಸ್ಟಾಪನ್ನು ಇಡಲೇಬೇಕು, ಈ ಮನೆಯವರು ಮತ್ತೆ ಯಾರು ಯಾರನ್ನು ಕೂಡ ನಿನ್ನ ಬಗ್ಗೆ ಅನುಮಾನ ಪಡಲೇಬಾರ್ದು ಅಂತ ಹೇಳಿಬಿಟ್ಟು, ನೋಡು ನನ್ನ ಹತ್ರ ಒಂದು ಪ್ಲ್ಯಾನ್ ಆಗಿ ಪ್ಲ್ಯಾನ್ ಇದೆ, ಅದನ್ನ ನೀನು ಕೇರ್ಫುಲ್ ಆಗಿ ಕೇಳಿಸ್ಕೊ ಅಂತ ದೇವಯಾನಿ ತನ್ನ ಪ್ಲ್ಯಾನನ್ನು ಅಶ್ವಿನಿ ಹತ್ರ ಹೇಳ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಭೂಮಿ ಮತ್ತೆ ಅಜಿತ್ ರೂಮಲ್ಲಿ ಇರ್ಬೇಕಾದ್ರೆ ಆಗ ನಚ್ಚಿ ಅಲ್ಲಿಗೆ ಬಂದ್ಬಿಡ್ತಾರೆ. ಅದು ಅದ್ಗೆ ಎಷ್ಟು ದಿನ ಆಯ್ತು ಗೊತ್ತಾ, ನನ್ನ ಹುಡುಗಿ ನನ್ನನ್ನು ಎಲ್ಲಿ ದೂರ ಆಗ್ಬಿಡ್ತಾಳೋ ಅನ್ನೋ ಭಯದಿಂದ ನನಗೆ ನಿದ್ರೆನೇ ಬಂದಿರಲಿಲ್ಲ. ಆದ್ರೆ ಇವತ್ತು ಎಲ್ಲ ಪ್ರಾಬ್ಲಮ್ ಕೂಡ ನಿಮ್ಮಿಂದ ಸಾಲ್ವ್ ಆಯ್ತಲ್ವಾ, ದಿಮ್ ಮೇಲೆ ತಲೆ ಇಟ್ಟಿದ ತಕ್ಷಣನೇ ನನಗೆ ಎಷ್ಟೊಂದು ನಿದ್ದೆ ಬಂತು ಗೊತ್ತಾ, ಹಾಗಾಗಿ thank you so much ಗೆತ್ಗೆ, ನೀವು ನನ್ನ ಜೊತೆ ಬರೋಕೆ ಒಪ್ಕೊಂಡಿದ್ದಕ್ಕೆ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅವಳು ನಿನ್ನ ಜೊತೆ ಎಲ್ಲಿಗೂ ಕೂಡ ಬರ್ತಾ ಇಲ್ಲ ಅಂತ ಈ ಕಡೆ ಅಜಿತ್ ಹೇಳ್ಬಿಡ್ತಾನೆ. ಯಾಕೆ ಬ್ರೋ ಅಂತ ಈ ಕಡೆ ನಚ್ಚಿ ಕೇಳ್ತಿರ್ಬೇಕಾದ್ರೆ, ಮತ್ತಿನ್ನೇನು ವೀಸಾ ಇಲ್ಲ, ಪಾಸ್ಪೋರ್ಟ್ ಇಲ್ಲ, ಅವಳಿಗೆ ಇಂಗ್ಲೀಷ್ ಬರಲ್ಲ, ಏನು ಸಮಸ್ಯೆ ಇದೆ ಅಂತ ನಿನಗೆ ಗೊತ್ತಾ, ಸುಮ್ ಸುಮ್ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಆಗೋಗ್ಬಿಡುತ್ತಾ, ಅದೇನು ಬಸ್ ಟಿಕೆಟ್ ತಗೊಂಡು ಮಂಡ್ಯದಿಂದ ಮೈಸೂರಿಗೆ ಹೋದಾಗನ ಅಂತ ಅನ್ಕೊಂಡಿದ್ಯಾ ಅಂತ ಈ ಕಡೆ ನಚ್ಚಿಗೆನೆ ಅಜಿತ್ ಬೈತಿರ್ಬೇಕಾದ್ರೆ, ಅಷ್ಟೇ ತಾನೇ ಬ್ರೋ, ನಾನು ಪಾಸ್ಪೋರ್ಟು ವೀಸಾ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡ್ತೀನಿ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ, ಮೈದು ಅದರ ಅವಶ್ಯಕತೆ ಇಲ್ಲ, ನೋಡಿಲಿ ನನ್ನ ಹತ್ರ ಪಾಸ್ಪೋರ್ಟ್ ಇದೆ ಅಂತ ಹೇಳ್ಬಿಟ್ಟು ಭೂಮಿ ತನ್ನ ಪಾಸ್ಪೋರ್ಟನ್ನು ತಂದು ತೋರಿಸಿದಾಗ ನಚ್ಚಿಗಂತೂ ತುಂಬಾನೇ ಖುಷಿಯಾಗುತ್ತೆ. ಸರಿ ಹಾಗಾದ್ರೆ ಮುಗೀತಲ್ಲ ಬ್ರೋ, ಇನ್ನ ವೀಸಾ ತಾನೇ, ನಾನು ಅದಕ್ಕೆಲ್ಲ ಅಪ್ಲೈ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ ತಕ್ಷಣ, ಸರಿ ಹಾಗಾದರೆ ನೀವಿಬ್ಬರೂ ಕೂಡ ಮಾತಾಡ್ತಾರೆ ಸಾಹೇಬ್ರೆ, ನೀವು ಬೇಗನೆ ಸ್ನಾನ ಮಾಡ್ಕೊಂಡು ಆಫೀಸಿಗೆ ರೆಡಿಯಾಗಿ ನಾನು ಹೋಗ್ಬಿಟ್ಟು ಟಿಫನ್ ಪ್ಯಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಅಲ್ಲಿಂದ ಹೊರಟೋಗಿದ ತಕ್ಷಣ ಗೊತ್ತಾಯ್ತು ಬ್ರೋ, ನಿನ್ಗೆ ಇವಾಗ ಅತ್ತಿಗೆನ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಾನೇ ನೀನು ಬೇಡ ಅಂತ ಹೇಳ್ತಿರೋದು ಅಂತ ಈ ಕಡೆ ನಚ್ಚಿ ಕಾಲು ಎಳಿತಾ ಇರಬೇಕಾದ್ರೆ ಹೋಗೋ ಇಲ್ಲಿಂದ ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲಿಂದ ಹೊರಗಡೆ ತಳ್ಳಿಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.